Ballary ಯಲ್ಲಿ ಸಿನಿಮೀಯ ರೀತಿಯಲ್ಲಿ ಮಗುವಿನ ಕಳ್ಳತನ ಆಗಿದೆ. ಕಿಡ್ನಾಪ್ ಮಾಡಿ ಒಂದೂವರೆ ತಿಂಗಳ ಗಂಡು ಮಗುವನ್ನ ಮಾರಾಟ ಮಾಡಿರುವಂಥದ್ದು ನೋಡಿ. Ballary ಮಹಾನಗರ ಪಾಲಿಕೆ ಮುಂದೆ ಹಾಡ ಹಗಲೇ ನಡೆದಂಥ ಘಟನೆ ಇದು. ಕೇವಲ ನಾಲ್ಕರಿಂದ ಐದು ಗಂಟೆಯಲ್ಲೇ ಮಗು ಸಮೇತ ಸಿಕ್ಕಿಬಿದ್ದಿದ್ದಾರೆ ಈಗ ಆರೋಪಿಗಳು. ಮಹಿಳೆ ಕೈಗೆ ಮಗು ಕೊಟ್ಟು ಶೌಚಾಲಯಕ್ಕೆ ಹೋಗಿದ್ದ ತಾಯಿ ವಾಪಸ್ ಬಂದಾಗ ಮಹಿಳೆನೂ ಇರಲಿಲ್ಲ, ಮಗುನೂ ಇರಲಿಲ್ಲ. ಶ್ರೀದೇವಿ ರಮೇಶ್ ದಂಪತಿಯ ಒಂದೂವರೆ ತಿಂಗಳ ಗಂಡು ಮಗು. Ballary ಯ ಬಣಕಲ್ ಗ್ರಾಮದ ಶ್ರೀದೇವಿ ರಮೇಶ ದಂಪತಿ. ಬ್ರೂಸ್ಪೇಟೆ ಪೊಲೀಸ್ ಠಾಣೆಗೆ ಶ್ರೀದೇವಿ ಕುಟುಂಬದಿಂದ ದೂರು ನೀಡಲಾಗಿತ್ತು. ತಕ್ಷಣ ಆಕ್ಟಿವ್ ಆದ ಪೊಲೀಸರಿಂದ ಕಾರ್ಯಾಚರಣೆ ನಡೆಸಲಾಗಿದೆ. ಅಷ್ಟೊತ್ತಿಗಾಗಲೇ ಮಗುವನ್ನ ಮಾರಾಟ ಮಾಡಿದ್ರು ಆರೋಪಿಗಳು. ಬಳಿಕ ಮಗು ರಕ್ಷಣೆ ಮಾಡಿ ಆರೋಪಿಗಳನ್ನ ವಶಕ್ಕೆ ಪಡೆದು ವಿಚಾರಣೆಯನ್ನ ಮಾಡಲಾಗಿದೆ. ನೋಡಿ ಯಾವ್ಯಾವ ರೀತಿಯಾಗಿ ಯಾಮಾರಿಸ್ತಾರೆ ಅಂತ. ಇನ್ನು ಮಗುನ ನಂಬಿ ತಾಯಿ ಏನೋ ಅರ್ಜೆಂಟು ಶೌಚಾಲಯಕ್ಕೆ ಹೋಗ್ಬೇಕಾಗಿದೆ, ಪಾಪ ಯಾರೋ ಹೇಗಿದ್ರು ಹೆಂಗಸು ನಿಂತಿದ್ದಾರಲ್ಲ ಅವ್ರ ಕೈಲಿ ಕೊಟ್ಟು ಹೋಗೋಣ ಅಂತ ಹೋಗಿದ್ದಾರೆ. ಅದಕ್ಕೆ ಹೇಳೋದು ಯಾರೂ ನಂಬೋ ಹಾಗೆ ಇಲ್ಲ ಯಾವ ವಿಚಾರದಲ್ಲೂ ಅಂತ. ಹಾಗೆ ಕೊಟ್ಟು ಹೋಗಿದ್ದಂಥ ಮಗುವನ್ನು ತೆಗೆದುಕೊಂಡು ಹೋಗಿ ಎರಡು ಮೂರು ಗಂಟೆಯಲ್ಲಿ ಮಾರಾಟ ಕೂಡ ಮಾಡಿದ್ದಾರೆ ಅಂತ ಅಂದರೆ ಯೋಚನೆ ಮಾಡಿ. ಸೊ ಪೊಲೀಸರು ಇದರಲ್ಲಿ ಅಲರ್ಟ್ ಆಗಿದ್ದಾರೆ. ತಕ್ಷಣಕ್ಕೆ ಕಾರ್ಯಾಚರಣೆ ನಡೆಸಿದ್ದಾರೆ. ಈ ಆರೋಪಿಗಳನ್ನು ಬಂಧಿಸುವಲ್ಲಿ ಇದೀಗ ಯಶಸ್ವಿಯಾಗಲಾಗಿದೆ. ಇವ್ರದ್ದೇನು ಜಾಲನೆ ಇದೆಯೋ, ಇವ್ರದ್ದು ಇದೇ ಕೆಲಸನ, ಇದೆಲ್ಲದ್ರ ಬಗ್ಗೆ ಇದೀಗ ಮಾಹಿತಿ ಸಿಗಬೇಕಾಗತ್ತೆ ಪೊಲೀಸರು ತನಿಖಾ ಸಂದರ್ಭದಲ್ಲಿ. ಈ ಬಗ್ಗೆ ಮತ್ತಷ್ಟು ಮಾಹಿತಿ ನೀಡ್ತಾರೆ ನಮ್ಮ ಪ್ರತಿನಿಧಿ ಸಿದ್ದು. ಸಿದ್ದು, ಪೊಲೀಸರು ಯಾವ ರೀತಿಯಾಗಿ ಕಾರ್ಯಾಚರಣೆ ಮಾಡಿದ್ರು? ಮೂರ್ನಾಲ್ಕು ಗಂಟೆಯಲ್ಲೇ ಆರೋಪಿಗಳನ್ನು ಹಿಡಿದಿದ್ದಾರೆ ಅಂತಂದ್ರೆ ಹೇಗೆ ಸಾಧ್ಯ ಆಯಿತು?
ಖಂಡಿತವಾಗ್ಲೂ ನಿತಿ, ಇದೊಂದು ಪೊಲೀಸರ ಕೆಲಸಕ್ಕೆ ಒಂದು ಮೆಚ್ಚುಗೆಯನ್ನ ಈಗಾಗಲೇ Ballari ಜನರು ವ್ಯಕ್ತಪಡಿಸ್ತಾ ಇದ್ದಾರೆ ಅಂತ ಹೇಳ್ಬೋದು. ಅದರಲ್ಲೇ ಸಿನಿಮಿ ರೀತಿಯಲ್ಲಿ ಹಸುಗೂಸನ್ನ ಕಿಡ್ನಾಪ್ ಅನ್ನ ಒಂದು ಮಹಿಳೆ ಸಹ ಮಾಡ್ತಾಳೆ. ಮೊಟ್ಟ ಮೊದಲಿಗೆ ಆ ಮಗುವಿನ ತಾಯಿ ಜೊತೆಗೆ ಬಹಳಷ್ಟು ಪ್ರೀತಿ ವಾತ್ಸಲ್ಯದಿಂದ ಮಾತನಾಡಿ ತಾಯಿ ಜೊತೆಗೆ ಸಾಕಷ್ಟು ವಾತ್ಸಲ್ಯನ್ನ ಒಂದು ಮಹಿಳೆಯಲ್ಲಿ ಮಾತಾಡ್ತಾರೆ. ಮಾತಾಡ್ತಾ ಮಾತಾಡ್ತಾನೆ ಹಳ್ಳಿಯ ಮಹಿಳೆ ಆಗಿರೋದ್ರಿಂದಾಗಿ ಯಾವುದೇ ರೀತಿಯಾಗಿ ತೊಂದರೆ ಆಗೋದಿಲ್ಲ ಅಂತ ಹೇಳ್ಬಿಟ್ಟು ಮಗುವನ್ನ ಆತಳನ್ನ ನಂಬಿ ಆತಳ ಕೈಯಲ್ಲಿ ಶೌಚಾಲಯಕ್ಕೆ ಹೋಗ್ ಬರೋದಾಗಿ ಆ ಏನು ಮಗುವನ್ನ ಸಹ ಕೊಟ್ಟಿರ್ತಾರೆ. ಆದ್ರೆ ಆ ಮಗುವಿನ ತಾಯಿ ಕೂಡ ಒಂದು ಆರೋಪವನ್ನು ಸಹ ಮಾಡ್ತಾ ಇದ್ಲು. ಯಾವ ರೀತಿ ಅಂದ್ರೆ, ಬುರ್ಕಾ ಹಾಕೊಂಡಿರುವಂತ ಮಹಿಳೆ ಕೈಯಲ್ಲಿ ನನ್ನ ಮಗುವನ್ನ ಕೊಟ್ಟಿದ್ದೆ ಅನ್ನುವಂಥದ್ದನ್ನ ಆ ಮಗು ಆ ತಾಯಿಗೆ ಮಾತ್ರ ಗೊತ್ತಿರತ್ತೆ. ಆದ್ರೆ ಮರಳಿ ಶೌಚಾಲಯಕ್ಕೆ ಹೋಗ್ ಬಂದ ಮೇಲೆ ಅಲ್ಲಿ ಮಗು ಸಹ ಇರಲ್ಲ, ಆತ ಏನು ಬುರ್ಕಾ ಹಾಕೊಂಡ್ರ ಮಹಿಳೆ ಏನಿರ್ತಾರೆ, ಮಹಿಳೆ ಕೂಡ ಅಲ್ಲಿ ಇಲ್ಲ ಇಲ್ಲದೆ ಇರೋದನ್ನ ತಾಯಿ ನೋಡಿ ಸಾಕಷ್ಟು ಶಾಕ್ ಆಗ್ತಾಳೆ ಅಂತ ಹೇಳ್ಬೋದು. ಇವರು ಬೆನ್ಕಲ್ ಗ್ರಾಮದ ಶ್ರೀದೇವಿ ಅಂತ ಹೇಳಿ ಮತ್ತು ಅವರ ಯಜಮಾನರಾದಂತ ರಮೇಶ್ ದಂಪತಿ ಅಂತ ಹೇಳಿ ಇವರು ಆ ಒಂದೂವರೆ ತಿಂಗಳಿಂದ ಆ ಈ ಮಗುವನ್ನ ಹೆರಿಗೆಯನ್ನ ಎತ್ತಿರ್ತಾರೆ. ಇನ್ನು ಆಸ್ಪತ್ರೆಗೆ ಬಂದಂತ ಸಂದರ್ಭದಲ್ಲಿ ಅಲ್ಲಿ ಚಿಕಿತ್ಸೆಯನ್ನ ಮಗುಗೆ ಕೊಡ್ತಾ ಇರ್ತಾರೆ. ಇನ್ನು ಈ ಈ ಘಟನೆಯನ್ನ ಗಮನಿಸ್ತಾ ಹೋದ್ರೆ ಮಗನ ಪಾಲಿಕೆ ಮುಂದೆ ಹಾಡಗ್ಲಿ ಈ ರೀತಿಯಾದಂತ ಒಂದು ಘಟನೆ ನಡೆದಿದ್ದು ನಿಜಕ್ಕೂ ಆ ಆಶ್ಚರ್ಯ ಅಂತಾನೆ ಹೇಳ್ಬೋದು. ಆ ಈ ಮಹಿಳೆ ಏನಿದ್ದಾರೆ ಅಪಹರಿಸಿ ಹೋಗಿತ್ತು ಬುರುಸ್ಪೇಟೆ ಪೊಲೀಸರು ಕೂಡ ಈ ಠಾಣೆಗೆ ಒಂದು ಏನು ದೂರನ್ನು ಕೂಡ ಕೊಡ್ತಾರೆ. ದೂರು ಕೊಟ್ಟಂತಹ ಸಂದರ್ಭದಲ್ಲಿ ಬ್ರೂಸ್ಪೇಟೆಯ ಸಿ ಪಿ I ಸೇರಿದಂತೆ ಪಿ ಎಸ್ I ಒಂದು ತಂಡವನ್ನ ರಚನೆ ಮಾಡಿ ಕಾರ್ಯಾಚರಣೆಗೆ ಕಳಿಸಲಾಗತ್ತೆ. ಅದನ್ನ ನಾಲ್ಕೈದು ತಾಸಿನಲ್ಲಿ ಮಗುವಿನ ಮಾಹಿತಿಯನ್ನ ಕೂಡ ಪಡೆದುಕೊಳ್ತಾರೆ. ಅವ್ರು ಎಲ್ಲಿಗೆ ತಗೊಂಡು ಹೋಗಿದ್ರು, ಯಾವ ರೀತಿ ಅಂತ ಅಂತ ಹೇಳಿ ಸಾಕಷ್ಟು ಮಾಹಿತಿಯನ್ನ ತೆಗೆದುಕೊಳ್ತಾರೆ. ಅದಾದ ಮೇಲೆ ಆ ಮಗುವನ್ನ ಆದಷ್ಟು ಮಗುವನ್ನ ರಕ್ಷಣೆ ಮಾಡಿ ಆರೋಪಿಗಳನ್ನ ವಶಕ್ಕೆ ಪಡೆಯುವಲ್ಲಿ ಕೂಡ ballary ಯ ಪೊಲೀಸರು ಕೂಡ ಯಶಸ್ವಿ ಆಗಿರುವಂತದ್ದು. ಈಗಾಗಲೇ ಪೊಲೀಸರ ಕಾರ್ಯಕ್ಕೆ ballary ಜನರು ಕೂಡ ಒಂದು ಮೆಚ್ಚುಗೆಯನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಇದ್ರ ಎಲ್ಲವನ್ನ ಗಮನಿಸ್ತಾ ಹೋದ್ರೆ ballary ಯಲ್ಲಿ ಮಕ್ಕಳ ಕಳ್ಳತನ ಮಾಡುವಂತ ಒಂದು ಗ್ಯಾಂಗ್ ಈಗ್ಲೂ ಅಲರ್ಟ್ ಇದೆಯಾ ಅನ್ನುವಂಥದ್ದು ಕೂಡ ಸಾಕಷ್ಟು ಚರ್ಚೆ ಆಗ್ತಾ ಇದೆ. ಅದರಲ್ಲೂ ಒಂದು ಕೆಲವೊಂದು ಪ್ರಾಥಮಿಕ ಪೊಲೀಸರ ಮಾಹಿತಿ ಮೇರೆಗೆ ಗಮನಿಸ್ತಾ ಹೋದ್ರೆ ಈ ಮಗುವನ್ನ ಬರೀ ಒಂದೂವರೆ ಲಕ್ಷಕ್ಕೆ ಏನೋ ಮಾರಾಟವನ್ನ ಮಾಡಿದ್ರು ಅನ್ನುವಂಥದ್ದು ಕೂಡ ಆರೋಪವಿದೆ. ಮೊಟ್ಟ ಮೊದಲಿಗೆ ಇವರ ಗ್ಯಾಂಗ್ ನ ಕೆಲಸ ಏನಂದ್ರೆ ಆ ಯಾರಿಗೆ ಮಕ್ಕಳಾಗಿರೋದಿಲ್ಲ ಅವರನ್ನ ಅಪ್ರೋಚ್ ಮಾಡೋದು, ಅವ್ರಿಗೆ ಹೇಳಿ ನಾವು ನಿಮ್ಗೆ ಮಗುವನ್ನ ತಂದು ಕೊಡ್ತೀವಿ. ಅದು ಯಾವ ರೀತಿ ಅಂದ್ರೆ ಆ ಮಗು ಡೊನೇಟ್ ಮಾಡೋ ರೀತಿಯಲ್ಲಿ ಅವ್ರನ್ನ ನೀವು ಪ್ರೆಗ್ನೆನ್ಸಿ ಇದ್ದಂಗೆ ಕೂಡ ಅವ್ರಿಗೆ ನಾವು ಒಂದು ಕೆಲವೊಂದಿಷ್ಟು ಖರ್ಚಿಗೆ ದುಡ್ಡು ಕೊಡ್ಬೇಕಾಗತ್ತೆ. ಆ ದುಡ್ಡನ್ನ ಅವ್ರು ತೆಗೆದುಕೊಳ್ತಾರೆ. ಅದಾದ್ಮೇಲೆ ಡೆಲಿವರಿ ಆದ್ಮೇಲೆ ಮಗುವನ್ನ ನಿಮ್ ಕೈಗೆ ತಂದು ಕೊಡ್ತೀವಿ, ಆಮೇಲೆ ಮಿಕ್ಕಿದ ಹಣವನ್ನ ಕೊಡ್ಬೇಕಂತ ಹೇಳ್ಬಿಟ್ಟು ಈ ರೀತಿಯಾಗಿ ಮಾತುಕತೆ ಮಾಡಿದ್ರು ಅನ್ನುವಂಥದ್ದು ಕೂಡ ಇದೆ. ಅವರು ಏನು ಮಗುವನ್ನ ತೆಗೆದುಕೊಂಡವ್ರಿಗೆ ಯಾವ ರೀತಿ ಮಗುವನ್ನ ಯಾರು ತೆಗೆದುಕೊಂಡಿದ್ರು ಅವರು ಕೂಡ ಹೇಳ್ತಾ ಇದ್ರು, ನಮ್ಗೆ ಯಾವುದೇ ರೀತಿಯಾಗಿ ಇದ್ರ ಮಾಹಿತಿ ಇಲ್ಲ, ಕಳ್ಳತನದಿಂದ ಮಾಡಿ ಮಗುವನ್ನ ತಂದು ಕೊಟ್ಟಿದ್ರು ಇಲ್ಲ ಅನ್ನೋದು ಗೊತ್ತಿಲ್ಲ, ಆದ್ರೆ ಮಗುವನ್ನ ಮಾತ್ರ ನಮ್ಗೆ ತಂದು ಕೊಟ್ಟಿದ್ದು ಯಾವ ರೀತಿ ಅಂದ್ರೆ ಡೊನೇಟ್ ಮಾಡ್ತಾ ಇದ್ದಾರೆ, ಅವ್ರಿಗೆ ಬಹಳಷ್ಟು ಕಡು ಬಡತನ ಇದೆ, ಹೀಗಾಗಿ ಮಗುವನ್ನ ನಮ್ಗೆ ತಂದು ಕೊಟ್ಟಿದ್ದಾರೆ ಅನ್ನೋಂತ ಕೂಡ ಹೇಳಿದ್ರು. ಆದ್ರೆ ಇಲ್ಲಿ ಶೌಚಾಲಯಕ್ಕೆ ಹೋಗ್ ಬರ್ಬೇಕ ಹೋಗ್ ಬರುವಂತ ಸಂದರ್ಭದಲ್ಲಿ ಮುಸುಕುದಾರಿ ಹಾಕೊಂಡಿರುವಂತ ಈ ಮಹಿಳೆ ಏನಿತ್ತು, ಬುರ್ಕಾ ಹಾಕೊಂಡಿರೋ ಮಹಿಳೆ ದಿಢೀರ್ ಅಂತ ಹೇಳ್ಬಿಟ್ಟು ಆ ಮಗುವನ್ನ ಎತ್ಕೊಂಡು ಆ ತೋರಣಗಲ್ಲ ಅಂತ ಏನ್ ಬರುತ್ತೆ ಆ ತೋರಣಗಲ್ಲ ಅಂತ ಹೋದಂತ ಸಂದರ್ಭದಲ್ಲಿ ಪೊಲೀಸರು ಕೂಡ ಆತನನ್ನ ಟ್ರ್ಯಾಪ್ ಮಾಡ್ತಾರೆ. ಟ್ರ್ಯಾಪ್ ಮಾಡಿದಂತ ಸಂದರ್ಭದಲ್ಲಿ ಆತನು ಸಹ ಸಿಕ್ಕಿರುವಂತದ್ದು. ಆ ಈಗ ಬ್ರೂಸ್ಪೇಟೆಯಲ್ಲಿ ಅವರು ಅವ್ರನ್ನ ವಶಕ್ಕೆ ಪಡೆದು ವಿಚಾರಣೆ ಸಹ ಇನ್ನಷ್ಟು ನಡೀತಾ ಇದ್ದು ಅವ್ರ ಮೇಲೆ ಈಗಾಗಲೇ ಪ್ರಕರಣ ಸಹ ದಾಖಲಾಗಿರುವಂತದ್ದು. ನೀತಿ.
ಓಕೆ, thank you Siddu ತಮ್ಮೆಲ್ಲ ಡೀಟೇಲ್ಸ್.